Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವೀಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ಬೆಳಗ್ಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಪೂಜೆ ಎಲ್ಲ ಮಾಡಿಕೊಂಡು, ಹಾಗೆ ಇವತ್ತು ಉಳಿಯಾರ್ಗೆ ಹೋಗಬೇಕಾಗಿತ್ತು, ಅಂದರೆ ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಉಳಿಯಾರ್ಗೆ ಹೋಗೋಕ್ಕೆ ಅಂತ ನಾನು, ಲಸು, ನಮ್ಮ ಮನೆಯವರು ಕೂಡ ಮೂರು ಜನ ರೆಡಿಯಾಗಿದ್ದೀವಿ. ಸೋನಿ ಸ್ಕೂಲ್ಗೆ ಹೋಗಿದ್ದಾಳೆ. ಹಾಗೆ ನಾನು ಕೂಡ ಪೂಜೆ ಮುಗಿಸ್ಕೊಂಡು ಇವಾಗ ಲಸು ರೆಡಿಯಾಗಿ ಬಾರಮ್ಮ ಅಂತ ಆಲ್ರೆಡಿ ನಿಂತ್ಕೊಂಡಿದ್ದೆ ನಿಂತ್ಕೊಂಡಿದ್ದಾನೆ ಅವನು. ಅವನಿಗೆ ಈ ಥರ ಹೊರಗಡೆ ಹೋಗಬೇಕು ಬೈಕಲ್ಲಿ ಅಂದರೆ ತುಂಬಾ ಇಷ್ಟ, ಬೈಕಲ್ಲಿ ಹೋಗಬೇಕು ಅಂತ. ಹಾಗಾಗಿ ಅವನು ಎಲ್ಲರ ಹೋಗಬೇಕು ಅಂದರೆ ಸಾಕು, ಬೇಗನೆ ರೆಡಿ ಆಗಿಬಿಡ್ತಾನೆ. ಅಂದರೆ ಅವನಿಗೆ ಏನಾರು ಬೇಗ ರೆಡಿ ಮಾಡಬೇಕು, ಅವ್ನು ಸ್ವಲ್ಪ ಹಠ ಮಾಡಿದ್ರೆ ಸಾಕು, ಅಲ್ಗೋಗೋಣ ಇಲ್ಗೋಗೋಣ ಬೈಕಲ್ಲಿ ಅಂದರೆ ಸಾಕು, ಬೇಗನೆ ರೆಡಿ ಆಗಿಬಿಡ್ತಾನೆ. ಹಾಗೆ ಇವಾಗ ಉಳಿಯಾರಿಗೆ ಬಂದ್ವು. ಬಂದು ಸ್ವಲ್ಪ ಕೆಲಸಗಳಿತ್ತು, ಹಾಗಾಗಿ ಇವಾಗ ಸ್ವಲ್ಪ ಜೆರಾಕ್ಸ್ ಎಲ್ಲ ಮಾಡಿಸ್ಕೋಬೇಕಾಗಿತ್ತು. ಹಾಗೆ ಫೋಟೋ ಮನೇಲಿತ್ತು, ಅದನ್ನು ಗಡಿಬಿಡಿಯಲ್ಲಿ ಬರ್ತು ಬಂದುಬಿಟ್ಟಿದ್ದೀವಿ ಫೋಟೋ. ಹಾಗಾಗಿ ಮತ್ತೆ ಇಲ್ಲಿ ಎರಡೆರಡು ಸತಿ ಅಮೌಂಟ್ ಕೊಡೋ ಆ ಥರ ಆಯಿತು. ಮನೆಯಲ್ಲಿ ತುಂಬಾ ಫೋಟೋ ಇತ್ತು, ಸಿಂಗಲ್ ಫೋಟೋ ಹಾಗೆ ಜಾಯಿಂಟ್ ಫೋಟೋ ಕೂಡ. ಆದರೆ ಇವಾಗ ಅಲ್ಲೇ ಮನೇಲಿ ಬಿಟ್ಟು ಬಂದಿರೋದಕ್ಕೆ ಇವಾಗ ಫೋಟೋದೇ ಟೂ ಫಿಫ್ಟಿ ಏನೋ ಆಯಿತು. ನಮ್ಮ ಮನೆಯವರು ಬೈತಾಯಿದ್ರು, ಅದನ್ನು ಹಾಕೋ ಬರಬೇಕು ತಾನೇ, ಸುಮ್ಮನೆ ಟೂ ಫಿಫ್ಟಿ ಕೊಡಿಸ್ದೆ ಅಂತ. ಹಾಗೆ ಇವತ್ತು ಸಂತೆ ಆಗಿರೋದ್ರಿಂದ ಸಂತೆ ಬೀದಿಯಿಂದನೇ ಹೋದ್ವು ಬಂದ್ವು. ಹಾಗೆ ಇವತ್ತು ಸೋನಿ ಸ್ಕೂಲ್ಗೆ ಹೋಗೋಣ ಅಂದರೆ ಅವರಿಗೆ ಯೂನಿಫಾರ್ಮ್ ಕೊಡ್ತಾ ಇದ್ದಾರೆ. ಟೂ ಡೇಸಿಂದ ಅವರು ಕರಿತಾನೆ ಇದ್ದರು. ಹಾಗೆ ನಮಗೆ ಸ್ವಲ್ಪ ಟೈಮ್ ಇರಲಿಲ್ಲ. ನಮ್ಮ ಮನೆಯವರು ಹೇಗಾದರೂ ಉಳಿಯಾರು ಹೋಗ್ಬೇಕಲ್ಲ, ಅವಾಗ ಇಸ್ಕೊಂಬಂದರೆ ಆಯಿತು ಅಂತ ಸುಮ್ಮನೆ ಅದು. ಹಾಗಾಗಿ ಇವತ್ತು ಯೂನಿಫಾರ್ಮ್ ಫಸ್ಟ್ ಇಸ್ಕೊಂಬಂದ್ಬಿಡೋಣ, ಆಮೇಲೆ ಹೋಗಿ ಬೇರೆ ಕೆಲಸಗಳನ್ನ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಸೋನಿ ಸ್ಕೂಲ್ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡ್ಬೋದು ಈ ಸೈಡಲ್ಲಿ ಎಷ್ಟು ಸಂತೆಗೆ ಜನಗಳು ಈ ಥರ ಮಾರಾಟಕ್ಕೆ ನಿಂತ್ಕೊಂಡಿದ್ದಾರೋ, ಈ ಕಡೆ ಸೈಡು ಕೂಡ ಅಷ್ಟೇ ಜನ ವ್ಯಾಪಾರ ಮಾಡ್ತಾ ಇದ್ದಾರೆ. ನಾನು ಒಂದು ಸೈಡ್ ಮಾತ್ರ ನಾನು ವೀಡಿಯೋನ ಮಾಡ್ಕೊಂಡಿದ್ದೀನಿ, ಈ ಕಡೆ ಸೈಡ್ ವೀಡಿಯೋನ ಮಾಡ್ಕೊಂಡಿಲ್ಲ. ನೋಡಿ, ತುಂಬಾ ಚೆನ್ನಾಗಿ ಸಂತೆ ನಡೆಯುತ್ತೆ. ಪ್ರತಿ ಗುರುವಾರ ಕೂಡ ಇಲ್ಲಿ ಸಂತೆ ನಡೆಯುತ್ತೆ. ಹಬ್ಬದ ದಿವಸ ಅಂತೂ ವಿಶೇಷವಾಗಿ ಸಂತೆ ನಡೆಯುತ್ತೆ. ಹಬ್ಬ ಇಲ್ಲ ಆದರೂ ಕೂಡ ನೋಡಿ ಇಷ್ಟು ಉದ್ದ ಇಷ್ಟು ಚೆನ್ನಾಗಿ ವ್ಯಾಪಾರನ ಮಾಡ್ತಾರೆ. ಅಂದರೆ ಸ್ವಲ್ಪ ಬೆಳಗ್ಗೆ ಹೊತ್ತು ಸ್ವಲ್ಪ ರೇಟೇ, ಹಾಗೆ ಸಾಯಂಕಾಲ ಹೋದರೆ ಪರವಾಗಿಲ್ಲ, ಸ್ವಲ್ಪ ರೇಟ್ ಕಮ್ಮಿ ಆಗಿರುತ್ತೆ. ಹಾಗಾಗಿ ತರಕಾರಿ ತಗೊಳ್ಳೋಂಗಿದ್ರೆ ಸ್ವಲ್ಪ ಸಾಯಂಕಾಲನೇ ಜನ ಸೇರೋದು, ಇವಾಗ ಸ್ವಲ್ಪ ಕಮ್ಮಿನೇ. ನೋಡ್ಬೋದು, ಎಲ್ಲೋ ಇಲ್ಲೋ ಒಬ್ಬೊಬ್ರು ಏನೋ ಇದ್ದಾರೆ ಅಷ್ಟೇ ಸಂತೆಗೆ ಬರೋರು. ಇನ್ನು ಸಾಯಂಕಾಲ ನೋಡಿ ತುಂಬ ಸಣ್ಣ ಜನ ಇರ್ತಾರೆ, ಓಡಾಡೋಕ್ಕೂ ಆಗಲ್ಲ, ಅಷ್ಟು ಗಚಿಬಿಚಿ ಅನ್ನಿಸ್ತಾ ಇರುತ್ತೆ. ಬೈಕಲ್ಲಿ ಓಡಾಡೋದಂತೂ ತುಂಬಾ ಕಷ್ಟ ಆಗ್ಬಿಡುತ್ತೆ. ಹಾಗೆ ಇವಾಗ ಸೋನಿ ಸ್ಕೂಲ್ ಹತ್ರ ಬಂದು ಬಟ್ಟೆ ಎಲ್ಲ ಅಂದರೆ ಯೂನಿಫಾರ್ಮ್ ಎಲ್ಲ ಇಸ್ಕೊಂಡು ಬರ್ತಾ ಇದ್ದೀವಿ ವಾಪಸ್ಸು. ಅಂದರೆ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಅಂದರೆ ಸ್ವಲ್ಪ ಮುಜುಗರ ಅನಿಸುತ್ತೆ ಹೊರಗಡೆ ಈ ಥರ ವೀಡಿಯೋ ಮಾಡಬೇಕು ಅಂದರೆ. ಹಾಗಾಗಿ ಹೊರಗಡೆನೂ ವೀಡಿಯೋನ ಮಾಡಲಿಲ್ಲ. ಹೊರಗಡೆ ಇವಾಗ ಹೋಗ್ತಿರೋ ವೀಡಿಯೋ ಸೋನಿನ ಅಲ್ಲೇ ಬಿಟ್ಟು ಬಂದು, ನೀನು ವ್ಯಾನಿಗೆ ಬಾ, ಸ್ವಲ್ಪ ಕೆಲಸ ಇದೆ, ನಾವು ಬರೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ. ಹಾಗೆ ಬರ್ತಾ ಇವಾಗ ದೇವಸ್ಥಾನಕ್ಕೆ ಇವತ್ತು ಹೋಗ್ತಾ ಇವಾಗ ಹೋಗ್ತಾ ಇದ್ದೀವಿ. ಅಂದರೆ ಇದು ಅಮಾವಾಸ್ಯೆ ಆಗಿರುತ್ತೆ ಇವತ್ತು. ಹಾಗಾಗಿ ಇವಾಗ ಅಂದರೆ ಮುಂಚೆನೇ ವ್ಲಾಗ್ನ ಅಪ್ಲೋಡ್ ಮಾಡಬೇಕಾಗಿತ್ತು, ಆದರೆ ಫೋನ್ ಒಂದೊಂದು ಸತಿ ಏನಾಗುತ್ತೆ ಅಂದರೆ ವೀಡಿಯೋನೇ ಅಪ್ಲೋಡ್ ಆಗಲ್ಲ, ಹಾಗೆ ನಿಂತ್ಕೊಬಿಡುತ್ತೆ. ಎಷ್ಟೇ ನೆಟ್ ಪ್ಯಾಕ್ ಹಾಕಿಸ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಒಂದೊಂದು ಸತಿ ಏನಾಗುತ್ತೋ ಗೊತ್ತೇ ಆಗಲ್ಲ. ಹಾಗಾಗಿ ಇದು ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ದೇವಸ್ಥಾನಕ್ಕೆ ಬಂದು ಪೂಜಾರಿ ಕೂಡ ಬಂದಿರಲಿಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಕಾದ್ವು. ಆಮೇಲೆ ಅವ್ರು ಬಂದರು ಪೂಜಾರಿ. ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಗ ಹೋಗೋಣ ಅಂತ ಅಂದ್ಕೊಂಡು, ಆದರೂ ಕೂಡ ಪೂಜಾರಿ ಬರೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಕಾರ್ ಏನ ಅಂದರೆ ತುಂಬ ಜನ ಕಾಯ್ತಾಯಿದ್ರು ಆಲ್ರೆಡಿ, ಇವಾಗ ಬರ್ತಾರೆ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಸ್ವಲ್ಪ ಅಂದರೆ ರಶ್ ಇತ್ತು, ಅಂದರೆ ಸಂತೆಗೆ ಬರೋರೆಲ್ಲ ದೇವಸ್ಥಾನಕ್ಕೆ ಬರ್ತಾ ಇರ್ತಾರಲ್ಲ, ಹಾಗಾಗಿ ಸ್ವಲ್ಪ ಜನ ಕಾಯ್ತಾಯಿದ್ರು, ಹೊರಗಡೆ ನಿಂತ್ಕೊಂಡಿದ್ರು ಕೆಲವೊಬ್ಬರು ಎಲ್ಲ ನಿಂತ್ಕೊಂಡಿದ್ರು. ಹಾಗಾಗಿ ನಾವು ಸ್ವಲ್ಪ ಹೊತ್ತು ಕಾದ್ವು. ಅಷ್ಟರಲ್ಲಿ ಪೂಜಾರಿ ಕೂಡ ಬಂದರು. ಅಂದರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ತುಂಬ ಜನ ಸೇರ್ತಾರಲ್ಲ, ಹಾಗಾಗಿ ಸ್ವಲ್ಪ ಜನ ಬೆಳಗ್ಗೆನೇ ಪೂಜೆ ಮಾಡಿಸಿರ್ತಾರೆ, ಇನ್ನು ಕೆಲವರು ಸಾಯಂಕಾಲ ಈ ಥರ ಮಾಡಿಸ್ತಾ ಇರ್ತಾರೆ. ಹಾಗಾಗಿ ಇವತ್ತು ಓಪನ್ ಮಾಡಿದ್ರಂತೆ, ಆದರೆ ನಾವು ಬರೋಷ್ಟರಲ್ಲಿ ಮಧ್ಯಾಹ್ನ ಅಷ್ಟರಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು. ಇವಾಗ ಬಂದು ಓಪನ್ ಮಾಡ್ತಾ ಇದ್ದಾರೆ. ಅಂದರೆ ಈ ಸಂತೆಗೆ ಬರೋರೆಲ್ಲ ಆಲ್ಮೋಸ್ಟ್ ಬಂದು ದೇವಸ್ಥಾನಕ್ಕೆ ಕೈ ಮುಗ್ದೆ ಹೋಗೋದು. ಅಂದರೆ ಸಂತೆ ಬೀದಿಲಿ ಎಲ್ಲ ದೇವಸ್ಥಾನ ಇರೋದು ಆಂಜನೇಯ ಸ್ವಾಮಿ, ಹುಳಿಯಾರ್ ಬಾಸ್ ಅಂತಲೇ ಕರೀತಾರೆ ಆಂಜನೇಯ ಸ್ವಾಮಿನ. ಅಂದರೆ ತುಂಬ ಅದ್ಧೂರಿಯಾಗಿ ಹನುಮಾನ್ ಜಯಂತಿ ಅದೆಲ್ಲ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ ಇಲ್ಲಂತೂ. ತುಂಬ ಅಂದರೆ ಕೇಳಿದ್ದನ್ನು ಪಟ್ ಅಂತ ಕೊಡೋ ದೇವರು ಅಂದರೆ ಆಂಜನೇಯ ಸ್ವಾಮಿ. ನನ್ನ ಪ್ರಕಾರ ನನ್ನ ಲೈಫಲ್ಲಿ ಆಗಿರೋದು ಅಂದರೆ ಅಂದರೆ ಫಸ್ಟ್ ಟೈಮ್ ನಾನು ಹೂ ಪ್ರಸಾದನ ಕೇಳಿದೆ ಅಲ್ಲ, ಫಸ್ಟ್ ಟೈಮ್ ನನಗೆ ಈ ಥರ ಹೂ ಪ್ರಸಾದ ಕೊಟ್ರಂತೂ ನನಗಂತೂ ಇಷ್ಟನೇ ಆಯಿತು. ಫಸ್ಟು ನಮ್ಮ ಮನೆಯವ್ರು ಕೇಳ್ತಾರೆ ಹೂ ಪ್ರಸಾದ ಅಂದರೆ ಅವರು ಸ್ವಲ್ಪ ಅಂದರೆ ಎಷ್ಟೇ ದುಡಿದ್ರು ಕೂಡ ಅಮೌಂಟು ಕೈಯಲ್ಲಿ ನಿಲ್ಲೋದೇ ಇಲ್ಲ, ತುಂಬ ಖರ್ಚುಗಳಾಗ್ತಾಯಿದೆ. ಹಾಗಾಗಿ ಅದ್ರ ಬಗ್ಗೆ ಏನೇನೋ ಅವ್ರು ಪರ್ಸ್ನಲಿ ಅವ್ರು ಏನೇನೋ ಕೇಳಿಕೊಂಡ್ರು. ಹಾಗಾಗಿ ಇವತ್ತು ಆಂಜನೇಯ ಸ್ವಾಮಿನ ಹೂ ಕೇಳಿದ್ದಕ್ಕೆ ತಕ್ಷಣವೇ ಹೂ ಕೊಟ್ಬಿಟ್ರು ಸ್ವಾಮಿ ಅಂತ ಇವತ್ತು. ಹಾಗಾಗಿ ಫುಲ್ ಖುಷಿ ಆಯಿತು. ಹಾಗಾಗಿ ಅವ್ರಿಗೆ ಕೊಟ್ರಲ್ಲ ಅಂದ್ಬಿಟ್ಟು ನಾನು ಕೂಡ ನಂದೊಂದು ಪರ್ಸ್ನಲಿ ನಾನೊಂದು ಕೇಳಿದೆ, ಅದಕ್ಕೂ ಕೂಡ ಕೊಟ್ಟರು ಇವತ್ತು ಆಂಜನೇಯ ಸ್ವಾಮಿ. ನನಗಂತೂ ಫುಲ್ ಖುಷಿನೇ ಆಯಿತು ಇವತ್ತು. ಅಂದರೆ ಫುಲ್ಲು ಒಳ್ಳೆ ಮೂಡಲ್ಲಿದ್ದರು ಅನಿಸುತ್ತೆ ಆಂಜನೇಯ ಸ್ವಾಮಿ ಇವತ್ತು. ಪಟ್ಟೆ ಕೇಳಿದ ತಕ್ಷಣವೇ, ಅಂದರೆ ನಾನು ಕೇಳಿದ ತಕ್ಷಣ ಸ್ವಲ್ಪ ಇಟ್ಕೊಳ್ಳೋದು ಬಿಡೋದು ಇಟ್ಕೊಳ್ಳೋದು ಬಿಡೋದು ನಾಲ್ಕು ಸತಿ ಹೀಗೆ ಮಾಡಿದ್ರು. ಆವಾಗ ನನಗೆ ಒಂದೇ ಮನಸ್ಸಿಂದ ಕೊಡಪ್ಪ, ಕೊಡೋದು ಇಷ್ಟ ಇದ್ದರೆ ಅಂತ ಅಂದೆ. ಹಾಗಾಗಿ ಕೊಟ್ಟು ಪಟ್ಟಂತ ಈ ಥರ ಕೇಳಿ ನಾನು ಕೈ ಮುಗಿದ ತಕ್ಷಣ ಕೊಟ್ಟರು ನನಗೆ. ಹಾಗಾಗಿ ಸ್ವಲ್ಪ ಖುಷಿ ಆಯಿತು. ಈ ಥರ ಹೂ ಪ್ರಸಾದನ ನಾನು ಕೇಳಿರೋದು ಫಸ್ಟ್ ಟೈಮು, ನಾನು ಒಬ್ಬಳೇನೆ. ಅಂದರೆ ಅಪ್ಪ ಅಮ್ಮ ಅವ್ರ ಜೊತೆ ಅವ್ರು ಕೇಳ್ತಾರೆ, ಆದರೆ ನಾನಿವತ್ತು ಹೂ ಪ್ರಸಾದನ ಈ ಥರ ನನ್ನ ಮನಸ್ಸಲ್ಲಿ ಕೇಳಿಕೊಂಡು ಈ ಥರ ಹೂ ಪ್ರಸಾದ ಕೇಳಿದ್ದು ಇವತ್ತು ಫಸ್ಟ್ ಟೈಮು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು, ಅಂದರೆ ಲೇಟೇ ಆಯಿತು, ಬೆಳಗ್ಗಿಂದ ಬಂದಿದ್ದು ಪರ್ಸ್ನಲ್ ಕೆಲಸ, ಅದನ್ನೆಲ್ಲ ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ. ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಏನು ಹೇಳೋಕ್ಕೆ ಹೋಗ್ತಿಲ್ಲ. ಬಂದಿದ್ದು ಒಂದು ಮೂರು ನಾಲ್ಕು ಕೆಲಸ ಮುಗಿಸ್ಕೊಂಡು ಹೋಗೋಕ್ಕೆ ಅಂತಲೇ, ಅದರಲ್ಲಿ ಎರಡು ಕೆಲಸ ಓಕೆ ಆಯಿತು. ಅಷ್ಟರಲ್ಲಿ ಮಹಾಮಂಗಳಾರತಿ ಕೂಡ ನಡೀತಾ ಇತ್ತು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು, ಅಂದರೆ ನಾನು ಮನೆಯಿಂದನೇ ತೆಂಗಿನಕಾಯಿ ಎಲ್ಲ ಸುಲ್ಕೊಂಬಂದಿದ್ದೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಅತ್ತೆ ತಗೊಂಡೋಗ್ರಿ ತೆಂಗಿನಕಾಯಿನ, ಅಲ್ಲಿ ಹೂವು ಹಣ್ಣು ತಗೊಳ್ತೀರಂತೆ ಅಂತ ಹೇಳಿದರು. ಹಾಗಾಗಿ ಅಲ್ಲಿಂದನೇ ತೆಂಗಿನಕಾಯಿ ಸುಲ್ಕೊಂಬಂದಿದ್ದೆ. ಇವಾಗ ತೆಂಗಿನಕಾಯಿ ರೇಟ್ ಇಲ್ಲಿ ಸುಮ್ಮನೆ ಕೇಳಿದೆ ಹೂ ತೊಗೊಬೇಕಾದ್ರೆ ನಲ್ವತ್ತು ರೂಪಾಯಿ ಅಂದರು. ನನಗೆ ಶಾಕ್ ಆಯಿತು, ಹಳ್ಳಿ ಕಡೆ ಕೂಡ ಇವಾಗ ನಲ್ವತ್ತು ರೂಪಾಯಿ ಅಂತಾರಲ್ಲ ಅಂತ. ಹಾಗಾಗಿ ಅಲ್ಲಿಂದನೇ ತಂದಿದ್ದು ಬೆಸ್ಟ್ ಆಯಿತು. ಒಂದೊಂದು ಸತಿ ಮರ್ತು ಇದ್ದರೂ ಕೂಡ ತರಲ್ಲ. ನಾನು ಗ್ಯಾಪಿಸ್ಕೊಂಡು ತಂದಿ ತಂದಿರೋದಕ್ಕೆ ನಮ್ಮ ಮನೆಯವ್ರು ಫುಲ್ ಖುಷಿಯಾಗ್ಬಿಟ್ರು, ನಲ್ವತ್ತು ರೂಪಾಯಿ ಉಳೀತಲ್ಲ ಅಂತ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆ ಅಂತರ ಕಟ್ಸೋಣ ಅಂತ ಇವತ್ತು ಅಂತರನ ಕಟ್ಟಿಸ್ತಾ ಇದ್ದೀವಿ. ಅಂದರೆ ಪ್ರತಿ ತಿಂಗಳಿಗೆ ಒಂದ್ಸತಿ ಅಂತರನ ಮಕ್ಕಳಿಗೆ ಕಟ್ಸೋದ್ರಿಂದ ಒಳ್ಳೆಯದೇ. ಆದರೆ ಈ ಮಕ್ಕಳು ಲಸು ಮತ್ತು ಸೋನು ಏನು ಮಾಡ್ತಾರೆ ಅಂದರೆ ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕಡೀತಾ ಇರ್ತಾರೆ. ಎಷ್ಟೇ ಅಂತರಗಳನ್ನ ಕಟ್ಸಿದ್ರು ಕೂಡ. ಹಾಗೆ ನೋಡಿ, ಇವಾಗ ನಮ್ಮ ಮನೆಯವ್ರು ಹೂ ಪ್ರಸಾದ ಕೇಳಿರೋವಂಥ ವೀಡಿಯೋನ ಹಾಗೆ ಇದನ್ನು ಡಬಲ್ ಇದು ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಹೂ ಪ್ರಸಾದ ಕೊಟ್ಟರು ಅಂದರೆ ನನಗಂತೂ ತುಂಬಾ ಖುಷಿಯಾಯಿತು. ಅಂದರೆ ಈ ಕೆಲವೊಂದು ಕಡೆ ಏನಂದರೆ ಮನುಷ್ಯರು ಬಂದು ಆ ಥರ ಹೇಳ್ತಾರೆ, ಡೈರೆಕ್ಟಲ್ಲಿ ಹೂವನ ದೇವರೇ ಕೊಟ್ಟಿರೋದಕ್ಕೆ ಒಂಥರ ಖುಷಿನೇ. ಹಾಗೆ ಲಸುಗೆ ಇಲ್ಲೇ ಕಟ್ಸಿದ್ವು ಅವ್ರ ಕೈಯಲ್ಲೇ. ಇನ್ನು ಸೋನಿಗೆ ಮನೆಗೆ ತೊಗೊಂಡೋಗೋಣ, ಸೋನಿ ಬಂದಿರಲಿವಲ್ಲ, ಹಾಗಾಗಿ ಮನೆಗೆ ತೊಗೊಂಡೋಗೋಣ ಅಂತ ಇವಾಗ ತೊಗೊಂಡೋಗ್ತಾ ಇದ್ದೀವಿ. ಸೊ ಲಸುಗೆ ಮಾತ್ರ ಕಟ್ಸಿದ್ವು. ಒಂದಂತ್ರ ಮೂವತ್ತು ರೂಪಾಯಿ ಆ ಥರ ಇರುತ್ತೆ. ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳಿಗೆ ಹಿಡಿದು ಹಾಕ್ತಾರೆ ಅಂತರನ. ಅಂದರೆ ಒಂದು ವರ್ಷದ ಮಗುವಿಗೆ ಯಾವುದೇ ಅಂತರ ಹಾಕಿಸ್ಕೋಬಾರ್ದಂತೆ. ಒಂದು ವರ್ಷದ ಮಗುಗೆ ಆ ಥರ ಹಾಕಿಸ್ಕೊಂಡ್ರೆ ತಿಂಗಳ ತಿಂಗಳ ಚೇಂಜ್ ಮಾಡಬೇಕಾಗುತ್ತೆ ಅಂತ ಹೇಳಿದರು. ಅಂದರೆ ಸೋನ್ ಲಸು ಟೈಮಲ್ಲಿ ಲಸು ಸ್ವಲ್ಪ ಅಳ್ತಾ ಇದ್ದ, ತುಂಬ ರಚ್ಚೆ ಮಾಡ್ತಾ ಇದ್ದ. ಹಾಗಾಗಿ ಅವಾಗ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ, ಇದೇ ದೇವಸ್ಥಾನಕ್ಕೆ ಬಂದು ನಾವು ಕೇಳಿದ್ವು. ಅವಾಗ ಅವ್ರು ಹೇಳಿದರು, ಅವರಿಗೆ ಬಾಲಗ್ರಹ ಬಿಟ್ಟು ಇನ್ನೇನು ಆಗಲ್ಲ ಅವರು ಒಂದು ವರ್ಷ ತನಕ ಅವ್ರಿಗೆ. ಆ ಥರ ಹಾಕ್ಸೋ ಹಂಗಿದ್ರೆ ನೀವು ತಿಂಗಳ ತಿಂಗಳ ಪ್ರತಿ ತಿಂಗ್ಳಿಗೊಂದ್ಸತಿ ನೀವು ಹಾಕಿಸ್ಲೇಬೇಕು, ಇಲ್ಲಾಂದರೆ ಇನ್ನೂ ಜೋರಾಗಿ ರಚ್ಚೆ ಮಾಡ್ತಾರೆ ಅಂತ. ಹಾಗಾಗಿ ನಾನು ಒಂದು ವರ್ಷ ತನಕ ನಮ್ಮ ಲಸುಗಾಗಿರಲಿ ಸೋನಿಗಾಗಿರಲಿ ಯಾವುದೇ ಅಂತರಗಳನ್ನ ಹಾಕ್ಸಿರ್ಲಿಲ್ಲ. ಅಂದರೆ ಬಾ ಬಾಲಗ್ರಹ ತಾಳಿ ಅದನ್ನಷ್ಟೇ ಹಾಕ್ಸಿದ್ವು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ, ಆಲ್ರೆಡಿ ಮಳೆ ಬರೋ ಥರ ಆಗಿತ್ತು. ಹಾಗಾಗಿ ಫುಲ್ ಮೋಡ ಎಲ್ಲ ಮುಚ್ಕೊಂಡ್ಬಿಟ್ಟಿತ್ತು. ಹಾಗಾಗಿ ಇವಾಗ ಮತ್ತೆ ಇಲ್ಲಿ ಕುತ್ಕೊಂಡು ತಿನ್ಕೊಂಡು ಇದಾಗಿದ್ರೆ ಲೇಟ್ ಆಗಿಬಿಡುತ್ತೆ ಅಂತ ಪಾರ್ಸಲ್ ಇವತ್ತು ಗೋಬಿನ ತೊಗೊಂಡು. ಹಾಗೆ ನೋಡಿ, ಉಳಿಯಾರಲ್ಲಿ ಹಂದಿಗಳಂತೂ ಫುಲ್ಲು ಜೋರು, ಅಂದರೆ ಮೂರು ನಾಲ್ಕು ಇದ್ವು. ಲಸು ಫುಲ್ ಎದ್ರುಕೊಂಡ್ಬಿಟ್ಟೆ, ಅಮ್ಮ ಅದೇನು ಏನು ಅಂತ. ಹಾಗೆ ಪಾರ್ಸಲ್ ತೊಗೊಂಡು ಇವಾಗ ಮನೆ ಕಡೆ ಬರ್ತಾ ಇದ್ದೀವಿ. ಅಂದರೆ ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆಗೆ ಹೋಗಿದ್ದು, ಇವಾಗ ಆರು ಗಂಟೆ ಆರೂವರೆ ಆಗಿದೆ ಟೈಮು. ಬರೀ ಆ ಕೆಲಸ ಈ ಕೆಲಸ ಅಂತ ಸುಮ್ಮನೆ ಓಡಾಡಿದ್ದೆ ಆಡಿದ್ದು. ಒಟ್ಟಿನಲ್ಲಿ ಬಂದಿದ್ದು ಎಲ್ಲ ಕೆಲಸ ಕೂಡ ಮುಗೀತು ಇವತ್ತು. ಅಂದರೆ ಸ್ವಲ್ಪ ಪರ್ಸ್ನಲಿ ಅದಿತ್ತು, ಹಾಗಾಗಿ ಅದ್ರ ಅದೇನು ಶೇರ್ ಮಾಡೋಕ್ಕೆ ಹೋಗ್ತಿಲ್ಲ ಅದೇನು ಅಂತ. ಬರಬೇಕಾದ್ರೆ ಫುಲ್ ಗಾಳಿ ಅಂದರೆ ಗಾಳಿ, ಅಪ್ಪ ಎಷ್ಟು ಕಿವಿ ನೋವ್ತು ಅಂದರೆ ನನಗಂತೂ ಬೈಕಲ್ಲಿ ಹೋಗೋದೇ ಬೇಡ ಅನ್ನಿಸ್ಬಿಡ್ತು, ಅಷ್ಟು ಕಿವಿ ನೋವ್ತು. ಅಂದರೆ ಬರೀ ಸ್ವಾನೆ ಅಷ್ಟೇ, ಜೋರಾಗಿ ಮಳೆ ಕೂಡ ಬರೋಲ್ಲ, ಬರೀ ಗಾಳಿ ಜಾಸ್ತಿ. ಹಾಗೆ ಮನೆಗೆ ಬಂದು ಇವಾಗ ಗೋಬಿ ಅದನ್ನೆಲ್ಲ ತಂದಿದ್ದಂಥ ಐಟಮ್ಸ್ನೆಲ್ಲ ತಿಂದು ಹಾಗೆ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಹೀರೆಕಾಯಿ ಇತ್ತು, ಹಾಗಾಗಿ ಹೀರೆಕಾಯಿ ಮಸ್ಕಾಯಿ ಮಾಡೋಣ ಅಂದ್ಬಿಟ್ಟು ಇವಾಗ ಮಾಡ್ಕೊಳ್ಳೋಕ್ಕೆ ಇವಾಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅನ್ನ ಎಲ್ಲ ಆಯಿತು. ಅಂದರೆ ಸ್ವಲ್ಪ ಅಂದರೆ ಹೀರೆಕಾಯಿ ಮಸ್ಕಾಯಿ ಮಾಡೋದಾ ಇಲ್ಲ ಮೂಲಂಗಿ ಸಾರು ಮಾಡೋದಾ, ಅದಕ್ಕೆ ಫುಲ್ ಕನ್ಫ್ಯೂಸಲ್ಲಿದ್ದೆ. ಫೈನಲಿ ಹೀರೆಕಾಯಿ ಮಸ್ಕಾಯಿನೇ ಮಾಡೋದನ್ನ ಚೆನ್ನಾಗಿರುತ್ತೆ. ತುಂಬ ದಿವಸ ಆಗಿತ್ತು ಹೀರೆಕಾಯಿ ಮಸ್ಕಾಯಿನ ಮಾಡಿ. ಹಾಗಾಗಿ ಇವಾಗ ನೋಡಿ ಇಷ್ಟು ತೆಗೆದಿಟ್ಕೊಂಡಿದ್ದೀನಿ. ಬೇಳೆ ಮತ್ತು ಹೀರೆಕಾಯಿನ ಈ ಥರ ಕಟ್ ಮಾಡ್ಕೊಂಡು ಒಂದು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಬೇಳೆನ ಫಸ್ಟೇ ನೆನೆಸ್ಬಿಟ್ರೆ ಅದು ಒಳ್ಳೆ ಬೇಗನೆ ಬೇಯುತ್ತೆ. ಹಾಗೆ ಹೀರೆಕಾಯಿ ಮಸ್ಕಾಯಿ ಮಾಡೋಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ಖಾರದ ಪುಡಿ, ಧನಿಯಾ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಇಲ್ಲಿ ಜೀರಿಗೆ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಈರುಳ್ಳಿ, ಟೊಮೊಟೊನ ತೊಗೊಂಡು ಇವಾಗ ಒಂದು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಅದೇ ಒಂದು ಕುಕ್ಕರ್ಗೆ. ಹಾಗೆ ಇವಾಗ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕಿ ಒಂದು ಮೂರು ವಿಷಲ್ ಓಡಿಸಿದ್ದೀನಿ ನೋಡಿ, ಈ ಥರ ಆಗಿದೆ. ಇವಾಗ ನೀರು ಸಪ್ರೇಟ್ ಮಾಡಿಬಿಟ್ಟು ಅದನ್ನು ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಫಸ್ಟ್ ಟೈಮು ಈ ಥರ ಯಾರಾದ್ರು ಮಾಡಿದರೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನೋಡಿ, ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಒಂದು ಬೇರೆ ಬಾಣಲೆಗೆ, ಚಿಕ್ಕ ಬಾಣಲೆ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಒಗ್ಗರಣೆನ ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಗೆ ಸಾಸಿವೆ, ಕರಿಬೇವು, ಈರುಳ್ಳಿನ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ಇವಾಗ ಕಡೆ ಸ್ಮ್ಯಾಶ್ ಮಾಡ್ಕೊಂಡಿರುವಂಥ ಸಾಂಬಾರಿಗೆ ಇವಾಗ ತುರಿದಿಟ್ಕೊಂಡಿರೋ ಅರ್ಧ ಒಳಷ್ಟು ತೆಂಗಿನಕಾಯಿ ತುರಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಹಾಗೆ ಅದನ್ನು ಇನ್ನೊಂದು ಕಡೆ ನಾವು ಒಗ್ಗರಣೆ ಹಾಕಿದ್ವಲ್ಲ, ಆ ಒಗ್ಗರಣೆಗೆ ಇವಾಗ ಅದೇ ಸಾಂಬಾರನ್ನ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊತಾ ಇದ್ದೀನಿ ನೋಡಿ. ಅಂದರೆ ಈರುಳ್ಳಿ ಚೆನ್ನಾಗಿ ಬೇಯಬೇಕು. ಅದು ಈರುಳ್ಳಿ ಚೆನ್ನಾಗಿ ಬೇಯಲಿಲ್ಲ ಅಂದರೂ ಕೂಡ ಒಂಥರ ಟೇಸ್ಟ್ ಇರುತ್ತೆ ಅದು ಹಸಿ ಹಸಿ ಈರುಳ್ಳಿ ಒಂಥರ ತಿನ್ನಬೇಕಾದ್ರೆ. ಹಾಗೆ ಸಾಂಬಾರು ಕೂಡ ಮುಗಿಸ್ಕೊಂಡು ಮುದ್ದೆ ಕೂಡ ಮಾಡಿದ್ದೆ. ಹಾಗೆ ಮುದ್ದೆ ಜೊತೆ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡೆ ಸಾಂಬಾರಿಗೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ಮುದ್ದೆ ಮಾಡಿದ್ರೆ ಅದಕ್ಕೆ ಸಾಂಬಾರಿಗೆ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡ್ರೆ ಸಾಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಇದು ಟೂ ಡೇಸ್ ಲಾಗ್ ಆಗಿರುತ್ತೆ. ಇವತ್ತು ಸ್ವಲ್ಪ ಜಾಸ್ತಿನೇ ಕೆಲಸ ಇದೆ. ಅಂದರೆ ನನ್ನ ತೋಟಕ್ಕೆ ಮಣ್ಣು ಹೊಡಿತಾ ಇದ್ದಾರೆ. ಹಾಗೆ ಸೋನಿಗೆ ಬೇಗ ಬೇಗ ರೆಡಿ ಮಾಡಿಸಿ ಅವ್ರಿಗೂ ಕೂಡ ಟಿಫನ್ ಮಾಡಬೇಕು, ಹಾಗೆ ಸೋನಿಗೂ ಕೂಡ ಟಿಫನ್ ಕೊಟ್ಟು ಕಳಿಸ್ಬೇಕಾಗುತ್ತೆ. ಅದೇ ಒಂದು ಟಿಫನ್ ಮಾಡಿದ್ನಲ್ಲ, ಅದಕ್ಕೆ ಇಬ್ರಿಗೂ ಕೂಡ ಸ್ವಲ್ಪ ಸ್ವಲ್ಪ ಹಾಕಿ ಕಳಿಸ್ದೆ. ಅಂದರೆ ಅಲ್ಲಿ ಜೆ ಸಿ ಬಿ ಮತ್ತು ಟ್ಯಾಕ್ಟ್ರಿ ಕೆಲಸ ಅದನ್ನೆಲ್ಲ ಬಂದಿರೋರಿಗೆ ಸ್ವಲ್ಪ ಜಾಸ್ತಿನೇ ಅಡುಗೆ ಮಾಡಬೇಕಾಗುತ್ತೆ ಮಧ್ಯಾಹ್ನ ಬೆಳಿಗ್ಗೆ ಬೆಳಿಗ್ಗೆ. ಹಾಗಾಗಿ ಸೋನಿಗೆ ಫಸ್ಟು ರೆಡಿ ಮಾಡಿ ಕೊಟ್ಟು ಕಳಿಸ್ಬಿಟ್ರೆ ಮತ್ತು ಒಂದು ತಲೆನೋವು ಸ್ವಲ್ಪ ಕಮ್ಮಿ ಆದಂಗೆ. ಅವರಿಗೆ ಹಗಲ ಟೀ, ಹಾಗೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಅದನ್ನೆಲ್ಲ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಅಂದರೆ ನಾವು ಮನೆಯಲ್ಲಿ ಹೆಣ್ಮಕ್ಳು ಏನಂದರೆ ಫಸ್ಟಿಂದ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಕಲ್ತಿರ್ತೀವಿ. ಒಂದೇ ಸತಿ ಈ ಥರ ಜಾಸ್ತಿ ಜನಗಳು ಬಂದಾಗ ಜಾಸ್ತಿ ಅಡುಗೆ ಮಾಡಬೇಕು ಅಂದರೆ ತಲೆ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಇವಾಗ ಸೋನಿನ ರೆಡಿ ಮಾಡಿ ಕೊಟ್ಟು ಕಳಿಸ್ತಾ ಇದ್ದೀನಿ. ನಿನ್ನೆ ಇಸ್ಕೊಂಬಂದು ಸೋನಿ ಯೂನಿಫಾರ್ಮ್ ಇದೆ ನೋಡಿ. ಅಂದರೆ ಕಿಡ್ಸಿ ಅಲ್ಲ, ಹಾಗಾಗಿ ನರ್ಸರಿಯಿಂದ ಹಿಡಿದು ಯು ಕೆ ಜಿ ತನಕ ಈ ಯೂನಿಫಾರಮ್ ಇರುತ್ತೆ. ಫಸ್ಟ್ ಸ್ಟ್ಯಾಂಡರ್ಡಿಂದ ಚೇಂಜ್ ಆಗುತ್ತೆ ಯೂನಿಫಾರಮ್ ಅಂದರು. ಟೂ ಎರಡು ಸೆಟ್ ಏನೋ ಕೊಟ್ಟಿದ್ದಾರೆ ಯೂನಿಫಾರಮು. ಎರಡು ಸೆಟ್ಟಿಂದ ಒಂದೂವರೆ ಸಾವಿರ ಏನೋ ಇಸ್ಕೊಂಡಿದ್ದಾರೆ. ಅದರಲ್ಲಿ ಸ್ವಲ್ಪ ಸೋನಿಗೆ ಕೂದಲು ಇರೋದ್ರಿಂದ, ಕೂದಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ಅವಳು ಗಂಡು ಮಗು ಥರ ಕಾಣಿಸ್ತಾ ಇದ್ಲು. ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ ಅವಳಿಗೆ ಯೂನಿಫಾರಮ್ಮು. ಸ್ವಲ್ಪ ಉದ್ದ ಇದ್ದಾಳೆ, ಹಾಗೆ ಸ್ವಲ್ಪ ತಲೆ ಕೂದಲು ಬೇರೆ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಹುಡ್ಗನ ಥರ ಕಾಣಿಸ್ತಾ ಇದ್ಲು. ಹಾಗಾಗಿ ಅವಳು ಸ್ವಲ್ಪ ಟೇಬಲ್ ಮೇಲೆಲ್ಲ ನಿಂತ್ಕೊಂಡು ಕನ್ನಡಿಲಿ ನೋಡ್ಕೊತಾ ಇದ್ಲು, ನಾನು ಹುಡ್ಗನ ಥರ ಕಾಣಿಸ್ತಾ ಇದ್ದೀನಲ್ವಾ ಅಲ್ವಾ ಅಂತ. ಏನೂ ಇಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೀಯಾ ಹೋಗು ಅಂದೆ. ಅಂದರೆ ಇವಾಗ ಹುಡ್ಗನ ಥರ ಕಾಣಿಸ್ತಾ ಇದೀಯಾ ಅಂತ ಹೇಳಿದ್ರೆ ಅಳ್ತಾಳೆ, ನಂಗೆ ಕೂದಲೆಲ್ಲ ಏನಕ್ಕೆ ತೆಗ್ಸಿದ್ರಿ ಅಂತ ಹೇಳ್ತಾ ಇರ್ತಾಳೆ ಒಂದೊಂದು ಸತಿ. ಹಾಗಾಗಿ ಇಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಎಲ್ಲ ಪೂಸಿ ಹೊಡೆದು ಅವಳನ್ನ ಕಳಿಸ್ತಾ ಇದ್ದೀವಿ. ಹಾಗೆ ಇವತ್ತು ಮನೆ ಮುಂದೆ ಎಲ್ಲ ಸ್ವಲ್ಪ ಜೆ ಸಿ ಬಿ ಕೆಲಸದವ್ರು ಬಂದಿದ್ದರು. ಅಂದರೆ ನಾವು ಮಾಡಿಸ್ತಾ ಇರೋದಲ್ಲ, ಇದು ಸಿ ಸಿ ರೋಡು ಗೌರ್ಮೆಂಟಿಂದ ಬಂದಿರೋದು. ಹಾಗಾಗಿ ಇವಾಗ ಜೆ ಸಿ ಬಿ ಅಂದರೆ ಸ್ವಲ್ಪ ಒಳಗಡೆ ಬರೋಕ್ಕಾಗಲ್ಲ, ಅಂದರೆ ಸ್ವಲ್ಪ ಚಿಕ್ಕದಾಗಿದೆಯಲ್ಲ ಜಾಗ, ಹಾಗಾಗಿ ಅಲ್ಲಿ ಎಲ್ಲಿ ಸಿಗುತ್ತೋ ಅಲ್ಲಿ ತನಕ ಅವರು ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದಾರೆ.
ಅಂದರೆ ಮಳೆ ಬಂತು ಅಂದರೆ ಸಾಕು, ಫುಲ್ ಮನೆ ಮುಂದೆಲ್ಲ ಒಂಥರ ಅನ್ನಿಸ್ಬಿಡೋದು. ಹಾಗಾಗಿ ಈ ಥರ ಸಿ ಸಿ ರೋಡ್ ಬಂದಿರೋದಕ್ಕೆ ಫುಲ್ ಖುಷಿ ಆಯಿತು. ಆದರೆ ಬೇಗ ಹಾಕಿದ್ರೆ ಸರಿ, ಇಲ್ಲ ಅಂದರೆ ಮಳೆ ಬಂದು ಮತ್ತೆ ಅದು ಇನ್ನೊಂದು ತಲೆನೋವು ಆಗ್ಬಿಡುತ್ತೆ. ನೋಡಿ, ಮನೆ ಮುಂದೆ ಇಲ್ದಂಥ ಎಲ್ಲ ಕಲ್ಲುಗಳನ್ನ ಅವರೆಲ್ಲ ತೆಗ್ದುಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಮನೆಯವರು ಒಂದೊಂದೇ ತೊಗೊಂಡೋಗಿ ಸೈಡಲ್ಲಿ ಇಕ್ತಾ ಇದ್ದಾರೆ. ಅಂದರೆ ಹಳ್ಳಿಗಳಲ್ಲಿ ಆಲ್ಮೋಸ್ಟ್ ಬಂದಿತ್ತು ಒಂದು ಅರ್ಧ ಅಷ್ಟು, ಆದರೆ ಈ ಕಡೆ ಎಲ್ಲ ಬಂದಿರಲಿಲ್ಲ ನಮ್ಮ ಸೈಡಲ್ಲಿ. ಹಾಗಾಗಿ ಇವತ್ತು ಬಂದೈತೆ. ಅದನ್ನೆಲ್ಲ ಇವಾಗ ನೀಟಾಗೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಫೈನಲಿ ಅದು ಪಾರಿಜಾತ ಗಿಡ ಮತ್ತು ಕರ್ಬೇವು ಗಿಡ ಏನು ಹೋಗ್ತಾ ಇಲ್ಲ ಅವರು. ಅಂದರೆ ನಾವು ನೆಕ್ಸ್ಟ್ ಇಲ್ಲಿ ಬಾತ್ರೂಮ್ ಬಚ್ಚಲು ಕಟ್ತೀವಿ, ಮತ್ತು ಇಲ್ಲಿ ಬೇಡ, ಇಲ್ಲೇ ಹಾಕ್ಕೊಳ್ಳಿ, ರೋಡ್ ಇಲ್ಲೇ ಮಾಡ್ಕೊಳ್ಳಿ ಅಂದಿದ್ದಕ್ಕೆ ಸರಿ ಬಿಡಿ ನಿಮ್ಮ ಇಷ್ಟ ಅಂತ ಅಂದರು. ಅಂದರೆ ಕ್ಲೀನಾಗಿರುತ್ತಲ್ಲ ಅಂತ ಹೇಳಿದ್ವು ಅಷ್ಟೇ ಅಂದು ಅಂದರು. ನಮಗೆ ಒಂಥರ ಖುಷಿ ಆಯಿತು. ಗಿಡ ಅಂದರೆ ಈ ಥರ ಕಷ್ಟಪಟ್ಟು ಹಾಕಿರ್ತೀವಿ ಖುಷಿಯಿಂದ, ಅದು ನಾವು ಮತ್ತೆ ಕೀಳಬೇಕು ಅಂದರೆ ಒಂಥರ ಅನಿಸ್ಬಿಟ್ಟಿತ್ತು ನನಗಂತೂ. ಪಾರಿಜಾತ ಹೂವು ಮತ್ತು ಗಿಡ ಮತ್ತು ಅದು ಕರ್ಬೇವಿನ ಸೊಪ್ಪಿನ ಗಿಡ. ನನಗಂತೂ ಕರ್ಬೇವಿನ ಸೊಪ್ಪಿನ ಗಿಡ ಹೋಗ್ಬಿಟ್ರೆ ಒಗ್ಗರಣೆಗೆಲ್ಲ, ಅಂದರೆ ತೋಟದಲ್ಲಿದೆ ಮೂರು ಗಿಡ ಇದೆ, ಆದರೂ ಕೂಡ ನಮಗೆ ತಕ್ಷಣಕ್ಕೆ ಸಿಗಲ್ಲ ಅದು. ಕಿತ್ ಮನೆ ಹತ್ರ ಇದ್ದರೆ ನಮಗೆ ಬೇಕಾದಾಗ ಅದನ್ನು ಕಿತ್ಕೋಬೋದು. ಹಾಗಾಗಿ ಗಿಡಗಳು ಹೋಗಲಿಲ್ಲ ಅಂತ ಫುಲ್ ಖುಷಿ ಆಯಿತು. ಹಾಗೆ ನೋಡಿ, ಇದು ಪೂರ್ತಿ ರೋಡ್ ಬರ್ತಾ ಇದೆ. ಅಂದರೆ ಆ ಕಡೆ ಹುಣ್ಸೆಹಣ್ಣು ಮರ ಅವ್ರು ಕೊಟ್ಟಿಲ್ಲ, ಇಲ್ಲಿ ಬೇಡ ರೋಡು ನಮಗೆ ಹಾಗೇ ಇರಲಿ ಅಂತ. ಇಷ್ಟು ಮಾತ್ರ ಈ ಹಿಂಗೋಗಿ ನಮ್ಮ ಮನೆ ಹಿಂದೆಯಿಂದ ರೋಡ್ ಹೋಗ್ತಾ ಇದೆ. ಪೂರ್ತಿ ಕ್ಲೀನ್ ಇರುತ್ತೆ. ಆದರೆ ಕೆಲವೊಬ್ಬರು ಹಳ್ಳಿ ಕಡೆ ಹೆದರುತ್ತಾರೆ, ರೋಡಿಗೆ ಕೊಟ್ಬಿಟ್ರೆ ನಮಗೆ ಸೈಟಿಗೆ ಸಿಗಲ್ಲ, ಮತ್ತು ನಾವು ಮನೆ ಕಟ್ಟಬೇಕು ಹೀಗೆ ಹೀಗೆ ಅಂತ. ಹಾಗಾಗಿ ಸ್ವಲ್ಪ ಜನ ಕೊಟ್ಟಿಲ್ಲ, ಇನ್ನು ಸ್ವಲ್ಪ ಜನ ಕೊಟ್ಟಿದ್ದಾರೆ. ಕ್ಲೀನ್ ಇದ್ದರೆ ನಮಗೂ ಕೂಡ ಒಳ್ಳೆಯದೇ. ಮಳೆ ಬಂದರೆ ಏನಾಗುತ್ತೆ ಅಂದರೆ ಫುಲ್ ನಿಂತ್ಕೊಬಿಡುತ್ತೆ. ನಮ್ಮ ಕಡೆ ಸ್ವಲ್ಪ ಮಣ್ಣು ಕೆಂಪಾಗಿರೋದ್ರಿಂದ ಬಟ್ಟೆ ಎಲ್ಲ ಬೇಗನೆ ಗಲೀಜಾಗ್ಬಿಡುತ್ತೆ. ಮಕ್ಕಳಂತೂ ಆ ಕಡೆಯಿಂದ ಈ ಕಡೆ ಓಡಾಡಿ ಬಿ ಬೀಳ್ತಾ ಇರ್ತಾರೆ. ಹಾಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching.